ಸಿ ಬಿನ ಸಿ ಎಸ್ ಕೆನಾ?
ಯಾರು ನಾನಾ?
ಹಾ,
ಆರ್ ಸಿ ಬಿ.
ಯಾಕೆ ನೀನ್ ಯಾವ್ದು?
ಏನಣ್ಣ
ಸಿ ಎಸ್ ಕೆ.
ಏ ನಿನ್ಕೊಳ್ಳ ಅಲ್ಲಿ ನಿನ್ಕೋ.
ಇರಿ ಬೈ, ಏಕೆ?
ಟೀ ಶರ್ಟ್ ತೆಗಿಯೋದು ತೆಗಿ.
ಸರಿ ಸರಿ, ತೆಗಿತೀನಿ ತೆಗಿತೀನಿ ಬಿಡಿ ಬೈ. ನಾನು ಕೆಲಸ ಕೆಲಸ ಮಾಡೋದು.
ನೀನು ಆರ್ ಸಿ ಬಿನ ಸಿ ಎಸ್ ಕೆನಾ?
ನಾನು ಮುಂಬೈ ಫ್ಯಾನ್, ಮುಂಬೈ
ನೀನು ಸಿ ಆ ಎಲ್ಲಿ ಇರೋದು ನೀನು? ಎಲ್ಲಿರೋದು?
ಬೆಂಗಳೂರಲ್ಲಿ.
ಹಾ, ಬೆಂಗಳೂರಲ್ಲಿದ್ದು ಬೆಂಗಳೂರು ನೀರು ಕುಡ್ದಿ, ಬೆಂಗಳೂರು ಊಟ ತಿಂದಿ, ಬೆಂಗಳೂರಲ್ಲೇ ಕೆಲಸ ಮಾಡಿ, ಬೆಂಗಳೂರಲ್ಲೇ ದುಡ್ದಿ, ಎಲ್ಲ ಮಾಡಿ ನೀವು ಮುಂಬೈನಾ?
ರೋಹಿತ್ ಶರ್ಮಾ ಇಲ್ಲ ಬಿಡಿ ಬೈ, ನಾನು ರೋಹಿತ್ ಶರ್ಮಾ ಫ್ಯಾನ್ ಅಂತ ಅದು ಅಷ್ಟೇ. ನಾನು ಆರ್ ಸಿ ಬಿ
ನೀನು ಅವೆಲ್ಲ ಬೇಡ ನನಗೆ. ಆರ್ ಸಿ ಬಿನ ಸಿ ಎಸ್ ಕೆನಾ ನೀನು?
ಆರ್ ಸಿ ಬಿ.
ವಾ, ನನ್ನ ಬಗ್ಗೆ ಹೇಳು, ನನ್ನ ಬಗ್ಗೆ ಹೇಳು.
ಹೇಳು.
ಅವನು ಅವನು ಸಿ ಎಸ್ ಕೆ ಅವನು.
ಹೌದಾ?
ಅರ್ಥ ಆಯ್ತಾ?
ಸರಿ ಬಿಡಿ, ತೆಗಿತೀನಿ ಬಿಡಿ.
ಏನ್ ತೆಗಿತೀಯಾ?
ಟಿ ಶರ್ಟ್ ತೆಗಿತೀನಿ.
ಟೀ ಶರ್ಟ್ ತೆಗಿಯೋದಲ್ಲ, C S K fan fan ಆಗಿರ್ಬಾರ್ದು ನೀನು, ಆರ್ ಸಿ ಬಿನೇ ಇರ್ಬೇಕು.
ಸರಿ ಬೈ.
ನೀನ್ ಯಾವ್ದು?
C S K.
C S K. ಪುಡಿ ಪುಡಿ ನಡಿ ಮನೆಗೆ. ಲೇ, ಎಲ್ಲೋಗ್ತಾ ಇದೀಯಾ? ಬಾ ಇಲ್ಲಿ, ಇಲ್ಲಿ ಬಾರೋ.
ಬೈ ಯಾಕೆ
ಎಲ್ಲಿ ಹೋಗ್ತಾ ಇದೀಯ? ಇಲ್ಲಿ ನಿನ್ಕೋ, ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಹೇಗೆ?
ಏ ಮೆತ್ತಗೆ ಹೋಯ್ತಾನೆ ಇದೆಯಾ?
ಯಾಕೆ ಮೆತ್ತಗ್ ಮೆತ್ತಿಗೆ ಕಟ್ಲಾಯಿಸ್ಕೊಳ್ಳೋಣ ಅನ್ಕೊಂಡ್ಬಿಟ್ಟಿದ್ಯಾ?
ಅಲ್ಲ ಬೈ,
ಟೀ ಶರ್ಟ್ ಬಿಚ್ಚಿ ಇವಾಗ.
ಇಲ್ಲ ಬೈ, ಅಲ್ಲಿ ಬಿಡ್ತೀನಿ ಬಿಡಿ ಬೈ.
ಒಳಗಡೆ ಒಂದು ಟೀ ಶರ್ಟ್ ಇದೆ ತಾನೆ?
ಇಲ್ಲ ಬೈ, ಇಲ್ಲ,
ಏನ್ ಹಾಕಿಲ್ಲ? ಬನಿಯನ್ ಹಾಕಲ್ವಾ? ನಾನು ಹಾಕ ನಾನು ಹಾಕ ನಾನು ಹಾಕಲ್ಲ. ನೀನ್ ಆರ್ ಸಿ ಬಿನ ಸಿ ಎಸ್ ಕೆನ ಈಗ?
ಆರ್ ಸಿ ಬಿ
ನನಗೆ ಹೇಳ್ತೀನಿ.
ಹೆಂಗೆ R C B R C B R C B R C B ಹೆಂಗೆ ಹೆಂಗೆ? ನಡಿ ನಾವು ಹೋಗೋಣ.
ಜೈ ಆರ್ ಸಿ ಬಿ.
ತಮಾಷೆ ಮಾಡಿದಲ್ಲ, ಕ್ಯಾಮ್ರಾ ಇದೆ. ಹೌದಾ? ಆಯ್ ಮಾಡು, ಆಯ್ ಮಾಡು. R C B for ever. ಎದುರು ಸೋತ್ರು R C B for ever. C S ಕೆನ R C ಬಿನ?
Telugu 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 Telugu
Hyderabad ಇವರು, Hyderabad.
Telugu Telugu
ಆ ಕಡೆ ಬಾ. ಸಿ ಎಸ್ ಕೆನ ಆರ್ ಸಿ ಬಿನ ನೀನು? ನೀನ್ ಸಿ ಎಸ್ ಕೆನ ಆರ್ ಸಿ ಬಿನ?
ನನ್ಗೆ ಗೊತ್ತಿಲ್ಲ,
ಕ್ರಿಕೆಟ್ ನೋಡಲ್ವಾ
ನಿನ್ ಮ್ಯಾಚ್ ಮ್ಯಾಚ್ ನೋಡಲ್ವಾ ನೀನು? ಸಿ ಎಸ್ ಕೆನ ಆರ್ ಸಿ ಬಿನ?
ನಾನು ನೋಡೋದು,
ಈಗ ಬೆಂಗಳೂರ ಚೆನ್ನೈನಾ ನೀನು? ನೀನ್ ಬೆಂಗಳೂರ ಚೆನ್ನೈನಾ?
ನಾವು ಮ್ಯಾಚ್ ನೋಡೋದು.
ಅಪ್ಪ, ನೀನು ಬೆಂಗಳೂರಿಗೆ ಲೈಕ್ ಲೈಕ್ ಮಾಡ್ತೀಯಾ, ಚೆನ್ನೈಗೆ ಲೈಕ್ ಮಾಡ್ತೀಯಾ?
ನಾ ಯಾರು ಯಾಕೆ ಯಾಕೆ
ಯಾರಿಗೂ ಲೈಕ್ ಮಾಡಲ್ಲ.
ನೀನ್? ಎಲ್ಲಿರೋದು?
ನನಗೆ ಲೈಕ್ ಮಾಡ್ತೀಯಾ? ನನಗೆ ಲೈಕ್ ಮಾಡ್ತೀಯಾ? ಬಾ ಹೋಗೋಣ.
ನಾ ಎಲ್ಲಿಗೆ ಹೋಗೋಣ?
ಹಾ, ಇವನು ಸಿ ಎಸ್ ಕೆಗೂ ಲೈಕ್ ಮಾಡಲ್ಲ, ಆರ್ ಸಿ ಬಿಗೂ ಲೈಕ್ ಮಾಡಲ್ಲ, ಇನ್ ಯಾರಿಗ್ ಲೈಕ್ ಮಾಡ?
ಹಂಗಾರೆ ನನಗೆ, ಹಂಗಾರೆ ನನಗೆ ಮಾಡಲ್ಲ.
ಇವ್ನಿಗೆ ಲೈಕ್ ಮಾಡ್ತೀಯಾ?
ಹ?
ಇವರು ಹಿಂಗ್ ತಿರ್ಗಿ, ಇವ್ರ ಮನ್ಸು ದೇವ್ರು ಒಳ್ಳೇದ್ ಮಾಡಿದ್ರೆ ದೇವ್ರು ಏನೇ ಹೇಳು ಅಲ್ಲ
ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ
ಏಣಿ ಏಕೆ?
ಏಣಿ ಯಾಕೆ ಇವ್ರಿಗೆ? ಹೇ ಸರಿ, ತಮಾಷೆ ಮಾಡಿದ್ ನಾವು. ಕ್ಯಾಮ್ರಾ ಇದೆ, ಯೂಟ್ಯೂಬ್ ಚಾನಲ್. ಅಲ್ಲಿ ಮೊಬೈಲ್ ಹಂಗ ಇಟ್ಕೊಂಡ್ರೆ ಯಾರ ಕಿತ್ಕೊಂಡ್ ಹೋಗ್ಬಿಡ್ತಾರ ಕಣ. ಏನಲ್ಲೇ ಏನಣ್ಣ ಹಿಂಗಾಗ್ಬಿಡ್ತು ಈ ಪ್ರಪಂಚ. ಇಲ್ಲಿ ಬನ್ನಿ ನೀವು. ಆರ್ ಸಿ ಬಿನ ಸಿ ಎಸ್ ಕೆನಾ?
ನಾನು ಇರ್ತೀರ ಇದ್ರೆ ಸಾಕು.
ಯಾವ ಯಾವ
Mileage important.
C S K R C B, C S K R C B ನೀವು?
ಹಾಂ ಯಾರು ನಾವು? R C B.
ಏಯ್ ಬಿಟ್ಟ ಅಂದ್ರೆ ಇವಾಗ ಸಿ ಎಸ್ ಕೆ.
ಏಯ್ ಹೆಂಗೆ ಆರ್ ಸಿ ಬಿ?
ವಾ ಸರಿ ಇಲ್ಲ, ಆಮೇಲೆ ಹೇಳ್ತಾ ಇದ್ದೀನಿ ನಾನು.
Sorry sir.
ಏನ್ ಸಾರಿ?
ಯಾರ ಕಡೆ ನೀನು?
ಯಾರು?
ಯಾರ ಕಡೆ ನೀನು?
ನಾವು ಕರ್ನಾಟಕದವ್ರು ಸರ್.
ಹೌದು, ಯಾವ್ದು ಆರ್ ಸಿ ಬಿನ ಸಿ ಎಸ್ ಕೆನಾ?
R C B.
ಹೆಂಗೆ?
ಸಿ ಎಸ್ ಕೆ ಹೇಳ್ತಾ ಇದ್ದೀನಿ.
ನಮ್ಮನ್ನ ನಮ್ಮ ಸೆಂಟ್ರ್ ಸಿಗಾಕೊಂಡ್ಬಿಟ್ಟಿದ್ದಾರೆ ಮಾತಾಡೋದು ಹೆಂಗೆ?
ಬಿಟ್ಟ ಅಂದ್ರೆ ಇವಾಗ ಉದುರೋಗ್ಬೇಕು.
ನಾವು ಆರ್ ಸಿ ಬಿ ಫ್ಯಾನ್ಸ್, ಯಾವಾಗಲೂ ಆರ್ ಸಿ ಬಿ ಫ್ಯಾನ್ಸ್.
ಏ ಇದು ನೋಡ್ದ, ಇದು
ನಾನ್ ಚೆನ್ನೈ ನಾನು. ಏನಿದು ಇವೆಲ್ಲ ಬೇಡ.
ಇಲ್ಲ
R C B R C B ಹೆಂಗೆ?
ಇಲ್ಲ ಯಾರು?
ಏ ಯಾವ್ರು ನಿಮ್ದು?
ನಾವು ಸರ್ ರಾಯಚೂರು ಸರ್.
ಯಾವ್ರು? ಕಳಿಸ್ಬಿಡ್ತೀನಿ ಇವಾಗ ಅಲ್ಲಿಗೆ.
ರಾಯಚೂರು ತಾನೆ? ಹೆಂಗೆ ಆರ್ ಸಿ ಬಿ?
ಬೇಡ ಹೇಳ್ತಾ ಇದೀನಿ ನೋಡಲ್ಲಿ, ಉರ್ಸ್ತವ್ರು ನನ್ಗವ್ರು. ಬೇಡ ಇದೆಲ್ಲ ನನ್ಗೆ.
ರಿಯಲಿ ಸಾರಿ ಸರ್, ಬರ್ತೀವಿ.
ಹ ಯಾವ ಟೀಮ್ ಇವಾಗ?
ಏನು ಸಿ ಎಸ್ ಕೆನಾ?
ಇಲ್ಲ ಇಲ್ಲ, ಆರ್ ಸಿ ಬಿ.
ಸಾರಿ ಅಂತ ಹೇಳಿದ್ ನಾವು, ಸಿ ಎಸ್ ಕೆ ಅಂತ ಹೇಳಿಲ್ಲ, sorry.
ಏನ್ R C B?
R C B.
ಇವ್ರು ಇವ್ರು ಆಕ್ಚುಲಿ ಇವರು ಇದು ಈ ಕಡೆ ಅಲ್ಲ, ಇವರು ತಮಿಳ್ನಾಡಿಯವರು.
C S K ಹೋಗಕ್ ಬಿಡಲ್ಲ.
ಏ ತಮಿಳ್ನಾಡಲ್ಲ ಸರ್, ರಾಯಚೂರು.
ಹಾ
ನಾವು ಕರ್ನಾಟಕದವ್ರು, ನಾವು ಕರ್ನಾಟಕದವ್ರೆ ನಾವು. ಇದೇ ಡಿಸ್ಟಿಕ್ ಅಲ್ಲೇ ಬರೋದು
ಏ ನನ್ ಬಗ್ಗೆ ಹೇಳು ಸ್ವಲ್ಪ ಅಲ್ಲಿ.
ಹೆಂಗೆ? ಅಯ್ಯ ಅವ್ನ್ಗೆ ಹೊಡೆದಿದ್ದ, ಬೇಡ ಬಿಡು ಹೋಗ್ಲಿ.
ಹೊಡೆದಿದ್ದು ಹೇಳ್ಬಿಡು. ಹೇಳ್ತಾ ಯಾರು ಯಾವ ಟೀಮ್ ನೀನು?
ಯಾರು?
ಹೆಂಗೆ ಹೆಂಗೆ C S K R C B
ಯಾವ ಟೀಮ್? ಹಾ ಹೇಳು ಕರೆಕ್ಟಾಗಿ ಹೇಳು.
R C B sir ನಾವು.
R C B S.
ಬೇಡ ನೋಡು, ಸೈಕ್ ಬರ್ತಿದೆ ನನಗೆ.
ನೀನ್ ನೀನ್ ಏನ್ ಮಾಡಿದ್ರು?
ಹೇಳ್ತಾ ಇದೀನಿ ನೋಡ, ಅಲ್ಲಿ ನೋಡಲ್ಲಿ ನನ್ಗೆ ಇವಾಗ ಉರ್ಸ್ತಾರೆ, ನನ್ನ ಶರೀರಲ್ಲಿ ಹೇಳ್ತಾ ಇದೀನಿ.
ಎಸ್ ಎಸ್.
ಹೇಳ್ಬಿಡು, ಹೇಳು ಫಸ್ಟ್, ಹೇಳು ಹೇಳು ಹೇಳು
ಹೆಲ್ಮೆಟ್ ತೆಗೆದು ಮಾತಾಡ್ರಿ, ಕನ್ನಡದವ್ರು ನಾವು. ಮಾತಾಡಿ, ಹೆಲ್ಮೆಟ್ ತೆಗೆದ್ಬಿಟ್ಟು ಮಾತಾಡಿ.
ಹೇಳ್ಬಿಡು ಇವಾಗ.
ನಾವು ಏನ್ ಮಾಡೋದು, ನಾವು ದುಡ್ಕೊಂಡ್ ತಿಮ್ಮಕ್ ಬಂದವ್ರು, ದೂರ ಬಂದಿದ್ದವ್ರು.
ಹಾ
ಇರ್ಲಿ ಇರ್ಲಿ, ನೀವ್ ಏನಿಗೆ ಎದಿರ್ತೀರಾ?
ನಾನು ದುಡ್ಕೊಂಡು ತಿನ್ನಕ್ಕೆ ಬಂದಿರೋದು. ಇಲ್ಲ ಇಲ್ಲ,
ನಾನಿದ್ದೀನಿ.
ನಾವು ದುಡ್ಕೊಂಡ್ ತಿಮ್ಮಕ್ ಬಂದವ್ರು ಬಿಡಿ.
ಎದ್ರ ಎದ್ರಬೇಡ್ರಿ ನೀವು.
ನನ್ಗೆ ಎಲ್ಲ ಹೇಳಂಗಿಲ್ಲ ಇವಾಗ. ಇಲ್ಲಾಂದ್ರೆ ಹೋಗಕ್ ಬಿಡಲ್ಲ ಇವಾಗ. ನಾನು ಹೆಂಗ್ ಹೋಗ್ಬಿಡ್ತೀನಿ ನೋಡ್ತೀನಿ ನೀನು.
ಹೆಂಗೆ? Yes yes, R C B R C B R C B R C B
ವಾ ನೋಡ್ತೀಯ ನೋಡ್ತೀಯ
ಮಾತಾಡ್ಕೊಳ್ಳಿ ಸರ್, ನಮ್ಮನ್ನ ಯಾಕೆ ಹೋಗ್ತಾರೆ?
ಏನ್ ಮಾತಾಡ್ಕೊಳ್ಳಿ ನೀನ್ ಇವಾಗ ಹೇಳು. ಇವಾಗ ಆರ್ ಸಿ ಬಿ ಅಂದ್ರೆ ನೀನ್ ಚೆನ್ನೈ ಇವಾಗ.
ಇಲ್ಲ ಸರ್, ಇವಾಗ ಒಬ್ರು ಅಭಿಮಾನ ಅಂದ್ರೆ ಒಬ್ರು ಅಭಿಮಾನ ಹೇಳ್ಕೊಳಕ್ಕಾಗತ್ತೆ.
ಏನ್
ಅಭಿಮಾನ
R C B.
ಅಭಿಮಾನ ಹಂಗಾರೆ ಇವಾಗ ನಾನು ನಾನು ಚೆನ್ನೈ ತಾನೆ, ನನ್ನ ಅಭಿಮಾನ ಹೇಳ್ಕೊಂಡಿದ್ದೀನಿ.
ಇಲ್ಲಾರ್ದು ಹೆಂಗ್ ಹೇಳ್ಕೊಳಕ್ಕಾಗತ್ತೆ ಹೇಳಿ? ಹಾ,
ನೀನು ಅವ್ರಿಗೆ ಹೆಂಗ್ ಹೇಳ್ಬಿಟ್ಟೆ? ನೀನು ಅಭಿಮಾನ ಮನ್ಸಲ್ಲಿ ಬೇಕಿತ್ತು.
ಇವಾಗ ಕೇಳಿದಾಗ ಇಬ್ರು ಕೇಳಿಲ್ಲ ಅಂದ್ರೆ ಏನು ಅದು? ಇವು ಒಂದು ಅಭಿಮಾನಿ ಅಭಿಮಾನಿ ಇರೋಕೆ ಏನ್ ಇದೀವಿ
ನೀನ್ ಯಾವ್ದು?
ನೀನ್ ಯಾವ ಟೀಮು?
ನಾವಿಬ್ರು ಒಂದೇ ಒಂದೇ ಟೀಮ್ ಅವ್ರು.
ಒಂದೇ ಟೀಮಾ? ಇವ್ರು ಇವ್ರ ಕ್ಯಾಪ್ಟೇನು, ಇವ್ರು ವೈಸ್ ಕ್ಯಾಪ್ಟೇನು. ನಿಮ್ದು ಟೀಮ್ ಇದೆಯಾ ನಿಮ್ದು?
ಇಲ್ಲ ಇಲ್ಲ, ನಮ್ ಕ್ರಿಕೆಟ್ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ.
ಇವ್ರು ಇವ್ರದ್ದು ಟೀಮ್ ಇರುತ್ತೆ, ಇವ್ರದ್ದು ಟೀಮ್ ಇರುತ್ತೆ ಈ ಬ್ಯಾಗ್ ಅವ್ರದ್ದು.
ಏ thanks ಹೇಳ್ತಾರೆ.
<laughs>
ನಾವು ಆರ್ ಸಿ ಬಿ ಅವರು.
ನಾವು ಸಿ ಎಸ್ ಕೆ, ನಾವು ಸಿ ಎಸ್ ಕೆ.
ಹಾ.
ಹೌದು, ಬಿಟ್ಕೊಳ್ಬಾರ್ದು ಸರ್. ಹೆಲ್ಮೆಟ್ ತೆಗೀರಿ ಸರ್ ಸ್ವಲ್ಪ. ಸಿ ಎಸ್ ಕೆನ ಆರ್ ಸಿ ಬಿನ?
ಗೊತ್ತಾಗಲಿಲ್ಲ.
ಸಿ ಎಸ್ ಕೆನ ಆರ್ ಸಿ ಬಿನ?
ಈ C S K R C B ಅಂದ್ರೆ ಗೊತ್ತಾಗಲಿಲ್ಲ.
ನೀವು ಬೆಂಗಳೂರ ಆರ್ ಸಿ ಬಿನ?
Bengaluru.
R C B R C B ಇಲ್ಲ ಅಂತ ಇವರು.
ಓ
ನೀವು ಆರ್ ಸಿ ಬಿ ಇಲ್ವಾ?
ಅರ್ಥ ಆಗಿಲ್ಲ ನೀವು. ಓ, ಏನ್ ಆರ್ ಸಿ ಬಿ, ಏನ್ ಬೆಂಗಳೂರು, ಕರೆಕ್ಟಾಗಿ ಅದೇನು ಹೇಳು.
ಕ್ರಿಕೆಟ್ ನೋಡಲ್ವಾ?
ಬೆಂಗಳೂರ ನೀವು ನೀವು ಬೆಂಗಳೂರ ಆರ್ ಸಿ ಬಿನ?
ಏನ್ ಬೆಂಗಳೂರು ಆರ್ ಸಿ ಬಿ ಅಂದ್ರೆ ಏನ್ ಅರ್ಥ?
ಕ್ರಿಕೆಟ್ ನೋಡಲ್ವಾ?
ಕ್ರಿಕೆಟ್ ನೋಡಲ್ಲ, ಹುಚ್ಚ ನಾನು ಬಿಡು.
ಓ ಏ ಅವಾಜ್ ಹಾಕೊಂಡ್ ಮಾತಾಡ್ತ,
ಕ್ರಿಕೆಟ್ ಕ್ರಿಕೆಟ್ ನೋಡಲ್ಲ ಕಣಯ್ಯ.
ಅದಕ್ಕೆ ಯಾಕೆ ಅವಾಜ್ ಆಗ್ತಿದ್ರ?
ಅಲ್ಲೇ ಕ್ರಿಕೆಟ್ ನೋಡಲ್ಲ ನೀನೇ.
ಅವಾಜ್ ಕೇಳ್ತಾ ಇದೀರಾ? ನೋಡಲ್ಲ ಅಂದ್ರೆ
ನಾವು ನಿಮ್ಗೆ ಕ್ರಿಕೆಟ್,
ಮತ್ತ ಅದನ್ನೇ ಬಂದು ಕರೆಕ್ಟಾಗಿ ಹೇಳೋ. ನೀನ್ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನೀನ್ ಯಾರು ನೀನ್ ಯಾರು?
ನಾನ್ ನಿಮ್ಗೆ ಕ್ರಿಕೆಟ್ ನೋಡಿ ಅಂದ್ರ,
ನೋಡಲ್ಲ ಅಂದ್ರೆ ಆಯ್ತು.
ನಾನು ನೋಡಲ್ಲಪ್ಪ.
ಹಾ ಹಂಗ ಹೇಳ್ಬೇಕು.
ಮತ್ ಹೋಗು.
ತಿಕ್ಲಾ ಗಿಕ್ಲಾ ಅಂದ್ರೆ
ನಾನು ನಿಮ್ಗೆ ನಾನ್ ನಿಮ್ಗೆ ಕ್ರಿಕೆಟ್ ನೋಡಿ ಅನ್ನ, ನನ್ನ ನೋಡಿ, ನಾನ್ ನಿಮ್ಗೆ ಕ್ರಿಕೆಟ್ ನೋಡಿ ಅನ್ನ.
ನಾನ್ ನೋಡಲ್ಲ ಅಂತ ಹೇಳಿದ್ದು ನೀನ ನೀನು ಅಲ್ಲೇ
What is this? ನಾನ್ ನಿಮ್ಗೆ
ಆಯ್ತು ಆಯ್ತು, ಬಾರು ಬಾರು ಅವ್ರ ಹತ್ರ ಕೇಳು.
ಇಲ್ಲಿ ಬನ್ನಿ,
ಸುಮ್ಮನೆ ಕೇಳ ಬಾಣ ಇಲ್ಲ ಆಯ್ತು.
ಒಂದ್ ನಿಮಿಷ ಇಲ್ಲಿ ಬನ್ನಿ. ಸರಿ ಬಾಣ ಇಲ್ಲಿ. ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು? ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಮೇಲೆ ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ
ಓ, ನೀನೇನು ಇದ್ಕಿದ್ದಂಗೆ ಬಂದ್ಬಿಟ್ಟು ಹಿಂಗೆ ಕೇಳಿದ್ರೆ ನಾನೇನ್ ಮಾಡಿ?
ನೀವು? ಯಾಕೆ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ?
ನಾನು ಯಾಕೆ ನಿನ್ ಮೇಲೆ ಕೋಪ ಮಾಡಿ?
Light camera action. ಇಲ್ಲಿ ಕ್ಯಾಮ್ರಾ ಐತಣ್ಣ, ನಾವು ತಮಾಷೆ ಮಾಡ್ತಾ ಇದ್ದಿದ್ದು.
ಹೆಂಗಡ ಹಿಂಗ್ ಹೊಡೆಯೋದು ನಾನು?
ನನಗೆ
ನಮ್ಮ ಕನ್ನಡದವರು. ಯಾವ್ರಣ?
ನಮ್ಮ ಮಂಡ್ಯ
ಏ ಮಂಡ್ಯದವರು ಸುಮ್ನೆನಾ ಹೊಡೆದಾಕ್ಬಿಡ್ತಾರೆ.
ಯಾವ
ಮಂಡ್ಯ ಅಂದ್ರೆ ಭಯ.
ಇದ್ಕಿದ್ದಂಗೆ ಟೆನ್ಷನ್
ಹಾ, ಹಾಯ್ ಮಾಡ್ಬಿಡಿ ಅಣ್ಣ, ಒಂದ್ ಹಾಯ್ ಮಾಡ್ಬಿಡಿ.
ಕೈ
ಯಾವುದು ಮಾಡಲ್ಲಪ್ಪ. ಆಯ್ತು
ಅಯ್ಯೋ ತರ್ಲೆ ನನ್ ಮಕ್ಳು ಅಂತ ಅಣ್ಣ ನೋಡಿ.
Okay, all the best, all the best.
ಸರಿ ಅಣ್ಣ.
ಒಳ್ಳೇದಾಗಲಿ.
ಹೋಣ ಕನ್ನಡ ಕಂಟೆಂಟ್ ಅಣ್ಣ, Kannada content YouTube
ನಾವು ದೇವ್ರ ಸತ್ಯ ಅವನು ಹಾಂ, okay, all the best. ದೇವ್ರು ಒಳ್ಳೇದು,
ಕುರಿ ಬಾಣ ಬರ್ತೈತಲ್ಲ ಅದೇ ತರ ಇದೆ
ಅಲ್ಲಿ ಅದೇ ತರನೇ
ಆಲ್ the best. ದೇವ್ರು ಒಳ್ಳೇದು, ದೇವ್ರು ಒಳ್ಳೇದು ಮಾಡಿ.
ನೋಡಿ.
ನೋಡೋಣ.
ಬೇಜಾರ್ ಮಾಡ್ಕೊಬೇಡಿ.
ಕಂಗ್ರಾಚುಲೇಷನ್.
ಓಕೆ ಅಣ್ಣ,
ದೇವ್ರು ಇಬ್ರು ಒಳ್ಳೇದು ಮಾಡಿ.
Thanks ಅಣ್ಣ.
ಬಾಯ್.
ಆರ್ ಸಿ ಬಿನ ಸಿ ಎಸ್ ಕೆನಾ?
ಏಯ್ ಯಾಕದ್ ಬಿಟ್ಟ ಅಂದ್ರೆ ಸಿ ಎಸ್ ಕೆ. ಯಾಕಣ್ಣ?
ಏಯ್ ನೀನ್ ಯಾವ್ದ?
ಅಣ್ಣ R C B R C B ಅಣ್ಣ ನಾವು.
ಏಯ್ ವಾ ವಾ, ಇವಾಗೆಲ್ಲ ಹೆಂಗ್ ಹೊಡೆದಾಕ್ತೀನಿ ನಿಮ್ಗೆ ಅಂದ್ರೆ ಇವಾಗ
ಆರ್ ಸಿ ಬಿ. ನೀನ್ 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 ಇವತ್ತು ಯಾವ್ದು ತಗೊಂಡಿದ್ಯಾ? ಆರ್ ಸಿ ಬಿ ತಗೊಂಡಿದ್ಯಾ, ಸಿ ಎಸ್ ಕೆ ತಗೊಂಡಿದ್ಯಾ?
ಸಿ ಎಸ್ ಕೆ
ನಾನು R C B.
ಅಣ್ಣ ಆರ್ ಸಿ ಬಿ ಅಣ್ಣ.
R C B forever R C B.
ಹೇಳ್ತಾ ಇದೀನಿ ನೋಡ್ರಿ. ನನ್ಗೆ ತಲೆಗೆ ನನ್ಗೆ ತಲೆಗೆ
ಏಟ್ ಬಿದ್ದಿದೆ, ಏಟ್ ಬಿದ್ದಿದೆ, ತಲೆಗೆ ಏಟ್ ಬಿದ್ದಿದೆ ಬಿಟ್ಟಿದೆ, ಅದಕ್ಕೆ ಸಿ ಎಸ್ ಕೆ ಹೇಳ್ತಾವಲೆ.
ಆರ್ ಸಿ ಬಿ ಅಣ್ಣ ನಾವು.
ಏಯ್ ಸಿ ಎಸ್ ಕೆ ಕಂಡ್ರು. ಯಾವ ಏ ಯಾವ್ರು ನಿಮ್ದು?
ಬೆಂಗಳೂರು.
ಏನ್ ಬೆಂಗಳೂರು? ಸ್ವಂತವ್ರು ಯಾವ್ದಲ್ಲ? ಏ ಆಂಧ್ರ ಕಳ್ಸ್ಬಿಡ್ತೀನಿ ಆಂಧ್ರಗೆ.
ಸ್ವಂತ ಅವರು ಬಿಡ್ಬಂದೂರು. ಏ ಅವ್ರು ಹಂಗಂದ್ರೆ ಹೈದರಾಬಾದ್ ಅವನು. ಏ ಹೆಂಗೋ ಹೈದರಾಬಾದ್ ಆಗ್ಬಿಟ್ಟೆ ನೀನು.
ನಾ Thala for a reason C S K out of the season ಅಣ್ಣ.
ಇಂಗ್ಲಿಷ್ ಅರ್ಥ ಆಗಿಲ್ಲ ನನಗೆ, ಕನ್ನಡದಲ್ಲಿ ಹೇಳು.
ಏನೇ ಹೇಳ್ತಾನೆ ಇವನು?
Thala for a reason C S K out of the season ಅಣ್ಣ. ಸಿ ಎಸ್ ಕೆ ಸೀಸನ್ ಆಚೆ.
ಏ ನಾವ್ ನಾವ್ ನೀವ್ ನಾವ್ ಯಾವಾಗ್ಲೂ ಆರ್ ಸಿ ಬಿ.
ಹ್ಮ್ ಈ ಸಲ ಕಪ್ಪು ಲಾಲಿಪಾಪ್ ನಿಮ್ಗೆ.
ಇವ್ನು ಯಾರು ಇವನು?
ಅಜೀಬ್ ಮಾಡ್ತಾ ಇದ್ದೀರಾ ನನ್ಗೆ,
ಅವ್ರಿಗೆ ಅವ್ರಿಗೆ ಸಿ ಎಸ್ ಕೆ ಅವ್ರಿಗೆ.
ಏ, ನಾವು ಆರ್ ಸಿ ಬಿ ಅಲ್ವೇನೋ?
ನಾವು ಆರ್ ಸಿ ಬಿ ಅಣ್ಣ, ಈ ಸಲ ಕಪ್ ನಮ್ದು.
ಅಜೀಬ್ ಮಾಡ್ತಾ ಇದ್ದೀರಾ. ಅಲ್ಲೇನಾಯ್ತು ಗೊತ್ತಾ? ನೋಡ್ದಾ ಅಲ್ಲೇನಾಯ್ತು ನೋಡ್ದ?
ಏನಾಯ್ತು? ಏ, ಅವ್ನು ಯಾರೋ ಹೊಡೆದ ಬಿಡ, ಅದಂತ ಟೆನ್ಷನ್ ತಗೋಬೇಡ್ರಿ.
ಹಾ, ಹೆಂಗೋದ ಅವನು ಓಡಿಸ್ಕೊಂಡು?
ಐದ್ ಸಲ ಕಪ್ಪಿಕೊಂಡೆ ನ್ಯೂಸ್ ಇಲ್ಲ ಅಣ್ಣ.
ಏ ಮಾಮೂಲಿ ಅವೆಲ್ಲ
ಹೊಡ್ಬಿಟ್ಟು ಬಂದಿದೀವಿ ನಿಮ್ನ, ಪ್ಲೇ ಆಫ್ ಒಳಗಡೆ ಬಂದಿದೀವಿ ನಾವು.
ಅದು.
ಯಾಕೋ ರೈಸ್ ಮಾಡ್ತಾವ್ರ ಅವರು.
ಕೋತಿ ಕುಣಿತಾ ಇದೆಯಾ?
ಹೆಂಗ್ ಇವಾಗ ಹೆಂಗ್ ಹೊಡಿತೀನಿ ಅಂದ್ರೆ ಇವಾಗ ನೋಡ್ಕೊಳ್ಳಿ.
ಹಾ,
ಆರ್ ಸಿ ಬಿ ಫ್ಯಾನ್ಸ್ ಅಣ್ಣ ನಾವು.
R C B fans fan base
ನಿಮ್ನ ಹೊಡ್ಬಿಟ್ಟು ನಾವು ಪ್ಲೇ ಆಫ್ ಒಳಗಡೆ ಬಂದಿದೀವಿ. ಐದ್ ಕಪ್ಪು ಯಾವ್ದು ಇಲ್ಲ ನಮ್ಮ ಹತ್ರ, ಆದ್ರೂ ಪ್ಲೇ ಆಫ್ ಹೊಡ್ದೆ ಬಂದಿದೀವಿ ನಿಮ್ನ ಹೊಡ್ಬಿಟ್ಟು.
ತರ್ಲೆ ನನ್ ಮಕ್ಳು ಅಂತ ಯೂಟ್ಯೂಬ್ ಅಲ್ಲಿ ತರ್ಲೆ ನನ್ ಮಕ್ಳು, ನಾನು ತರ್ಲೆ ಅಂತ ಯೂಟ್ಯೂಬ್ ಚಾನಲ್ ಇದೆ.
ಯಾರಣ್ಣ?
ಪ್ರ್ಯಾಂಕ್.
ಅಯ್ಯೋ ಅಣ್ಣ, ಸೈಕೆ ಮಾಡ್ತೀರ ಅಣ್ಣ ನೀವು.
No, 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 no.
ಬಾಯಿಗೆ ಬಂದ್ಬಿಟ್ಟು ಕ್ಯಾಮ್ರಾ ನಾವು ಅಣ್ಣ ಶೂಟ್ ಮಾಡ್ತಾವ್ರೆ.
ಏ, ಯಾವ್ದು ಸೈಕಲ್ ಇದು? ಆ ಬೌಲಿಂಗ್ ಮಾಡ್ತಾವನೆ. ಬೌಲಿಂಗ್ ಮಾಡ್ತೀಯ ತಾನೆ?
ಪಕ್ಕ ಇದು ನನ್ ನನ್ ಕಡೆನೆ ಬಿಡಿದು.
ಹಾ, ಆರ್ ಸಿ ಬಿನ ಸಿ ಎಸ್ ಕೆನಾ?
R C B.
ಅವ್ವ ತೆಗೆದ್ ಬಿಟ್ಟ ಅಂದ್ರಿ ಇವಾಗ.
ಏಯ್
ನಾವು
ಹಾ
ಏಯ್ ಏಯ್, ಆರ್ ಸಿ ಬಿನ ಸಿ ಎಸ್ ಕೆನಾ?
R C B.
ಇದು ಆರ್ ಸಿ ಬಿ, ಇದು ಸಿ ಎಸ್ ಕೆ.
ಏಯ್, ಸಿ ಎಸ್ ಕೆ.
ಇದು ಆರ್ ಸಿ ಬಿ, ಇದು ಸಿ ಎಸ್ ಕೆ.
ಹಾ, ಒಂದ್ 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 ಕೆಲಸ ಮಾಡು, ಗ್ರೈಂಡಿಂಗ್ ಮಿಷಿನ್ ತಗೋ, ಅರ್ಧ ಕಟ್ ಮಾಡೋಣ.
ಇದು ಇದು
ನೀನ್ ಒಂದ್ ತಗೋ, ನಾನೊಂದ್ ತಗೋತೀನಿ.
ತಗೊಳ್ಳಿ ತಗೊಳ್ಳಿ, ನಿಮ್ದು ಈ ಕಡೆ ವೈಟ್ ಬರುತ್ತೆ, ಈ ಕಡೆ ಎಲ್ಲ
ಸರಿ ಆಯ್ತು.
ಹಾ,
ಬರುತ್ತೆ.
ಹಾ ಓಕೆ, ರೆಡಿ ರೆಡಿನಾ?
ನೀನ್ ನೀನು ಸಿ ಆರ್ ಸಿ ಬಿನಾ ನೀನು ಅವ್ರ ಜೊತೆ?
ಆರ್ ಸಿ ಬಿ ಸಿ ಎಸ್ ಕೆ ನಾನು ಆಪೋಸಿಟ್ ನಾನು.
ರೆಡ್ ಹಾಕಿದ್ರೆ ಆರ್ ಸಿ ಬಿ ನೀವು.
ಹಾ, ನೀನ್ ಆರ್ ಸಿ ಬಿ. ಯಾಕೆ ಯಾಕೆ ನಗೀತಿದ್ಯಪ್ಪ?
ಇಲ್ಲ ಅಣ್ಣ,
ಓ ಏನ್ ಕಾಮಿಡಿ ತರ ಕಾಣಿಸ್ತಿದೀವಾ?
ಕಾಮಿಡಿ ತರ ಕಾಣ್ತಿದ್ದೀರ ನೀವು.
ಇಲ್ಲ ಬ್ರೋ, ಇಲ್ಲಿ
ಏಯ್, C S K R C B ಅಂದ್ರೆ ಅಷ್ಟೇ, ಅರ್ಥ ಆಯ್ತಾ? ಸಿ ಎಸ್ ಕೆ ಅನ್ನು ಹೇಳು.
ಯಾರ ಕಡೆ?
C S K M S Dhoni.
ಆ ಹೆಂಗೆ?
ಏ ಅಪ್ಪಿ ಬೈಲಿ,
ಏ, ಏನ್ ನಗ್ ನಗ್ ನಗ್ತಾ ಹೋಗ್ತೀಯ ಯಾಕೆ?
ಇಲ್ಲ ಬ್ರೋ, ಇಲ್ಲಿ
ಏನಕ್ಕೆ ಏನ್ ನಗೀತಿದ್ಯಾ?
ಏನು ಏನು ಅವ್ನ್ ಸಿ ಎಸ್ ಕೆ ಅಂದ್ರಲ್ಲ,
ಏನ್ ನಿನ್ಗೆ ಏನ್ ಕಾಣಿಸ್ತು ನಿನ್ಗೆ? ಏನಣ್ಣ ಡೆಲಿವರಿನಾ?
ಇಲ್ಲ ಇಲ್ಲ ಒಳಗಡೆ.
ಯಾಕೆ ನೀನ್ ನಗಿಯುವಂಥದ್ದು ಏನ್ ಕಾಣಿಸ್ತು ನಿನ್ಗೆ?
ಅವ್ರ ಸಿ ಎಸ್ ಕೆ ಅಲ್ಲ,
ಈ ಕಡೆ ಬಾ.
ನೀವು ಆರ್ ಸಿ ಬಿ ಅಲ್ಲ?
ಅವನ್ ಆರ್ ಸಿ ಬಿ, ನಾನ್ ಸಿ ಎಸ್ ಕೆ.
ಹಾ, ಸಿ ಎಸ್ ಕೆ ಜೈ ನಾವು R C B.
ನೀನ್ ಈ ಕಡೆ ಏನೋ ನನ್ನ ಅರ್ಧ ಇವನು, ನನ್ ಇವನು ಅರ್ಧ, ಇವನ್ ಏನೇನೋ ಹೇಳ್ತಾವನಪ್ಪ ಇವನು, ಇವನ್ ಮನ್ಸಿಗೆ ಒಂದ್ ಹೇಳ್ತಾವ್ ನೀನು.
ಇಲ್ಲಿ ಇದು ನನ್ ಕಡೆ R C B.
R C B J R C B
ಏಯ್,
ಅಯ್ಯಯ್ಯ
J R C B red matching.
ಹೇಗೆ ನಮ್ ಕಡೆ ನಮ್ಮ ಯಾವಾಗ್ಲೂ.
ಬಟ್ಟೆ ಬಿಚ್ಚಲ್ಲ, ಬಟ್ಟೆ ಬಿಚ್ಚ.
ಹೊರಗಡೆ ನೋಡಿದ್ರು ಬ್ಲಡ್ ರೆಡ್.
ಹಾ, ಆದ್ರೆ ಇವನು ಬ್ಲಡ್ ರೆಡ್, ಇವನ್ black. C S K R C B ನೀವು.
ಯಾರು
ಏಯ್ ನಿಂತ್ಕೋ ಅಲ್ಲಿ.
ಏನು ಯಾಕೆ
C S K R C B ಯಾವ್ದು ಹೇಳಲಿ?
ಯಾಕೆ ಬ್ರದರ್?
ಏಯ್, ಯಾವ್ದು ಹೇಳಲಿ?
ಇರೋಣ ಒಂದು ನಿಮಿಷ.
ಯಾವ್ದು?
ಅದೇ ಏನಕ್ಕೆ ಕೇಳಬೇಕು ಅದು ಹೇಳಿ ನೀವು.
ಏ, ನಮ್ಮಿಷ್ಟ. ನೀ ಸಿ ಎಸ್ ಕೆನ ಆರ್ ಸಿ ಬಿನ?
ನಾನು ಹೇಳಲ್ಲ.
ಯಾಕೆ ಹೇಳಲ್ಲ?
ಏನಕ್ಕೆ ಕೇಳಬೇಕು?
ಹೇಳ್ಬೇಕು ಇವಾಗ.
ಹೇಳಲ್ಲ. ಏನ್ ಮಾಡ್ತಿ ಏನ್ ಮಾಡ್ತಿ?
ಯಾಕೆ ಹೇಳಲ್ಲ? ಯಾಕೆ? ಇರೋ ಇರೋ.
ಏಯ್
ಏ ಯಾಕೆ
ಅಲ್ಲ ಏನ್ ಮಾಡ್ತಿ?
ಏಯ್
ಅಮ್ಮ ಹಿಂಗಿಲ್ಲ ನೋಡು ಅಂದ್ರೆ ಹಾರ್ಕೊಂಡು ಹೋಗ್ತಾನೆ.
ಇರೋಣ,
ಹೌದು.
ಎಗರ್ಲಾಡೋದ್ ನೋಡು.
ನೀನು ಹಾರ್ಕೊಂಡು ಹೋಗ್ತೀಯ, ನೀನ್ ಹಂಗಿರ್ಬೇಕು.
ಏಯ್, ಇಲ್ಲಿ ನೋಡ ಹೆಂಗಿದೀನಿ ಲೈ. ಏಯ್ ಏಯ್, ಇಲ್ಲಿ ನೋಡಲ್ಲ ಹೆಂಗಿದೆ ಲೈ.
ಅವೆಲ್ಲ ಮನಸ್ಸು ನೋಡಿ ಹೋಗು.
ಏಯ್, ಇವಾಗ ಆರ್ ಸಿ ಬಿನ ಸಿ ಎಸ್ ಕೆ ಹೇಳ್ತೀಯಾ ಇಲ್ಲ?
ಹೇಳಲ್ಲ ಹೋಗು,
ಯಾಕೆ ಹೇಳಲ್ಲ? ಏಯ್ ಹೇಳಲ್ಲ.
ಹೇಳಲ್ಲ.
ಏಯ್ ಯಾಕೆ ಹೇಳಲ್ಲ?
ಇಷ್ಟೊಂದು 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 ಲೆವೆಲ್
ಏ, ನಿನ್ಗೆ ಇಷ್ಟೊಂದು ಕೋಪ ನಿನ್ಗೆ?
ಏನ್ ಇವಾಗ ಏನ್ ಇವಾಗ ಏನ್ ಮಾಡ್ತೀರಾ?
ಏಯ್ ತಗಿ, ಕೈ ತಗಿ, ಮುಟ್ಬೇಡ. ಏ ಅವನ್ ಜುಟ್ಟಲ್ಲೇ ಹೊಡಿತಾನೆ, ಜುಟ್ಟಲ್ಲೇ.
ಏನ್ ಹೊಡ್ತೀನಿ
ಇಲ್ಲಿ ನೋಡು, ಹಿಂಗ್ ಹೊಡಿತಾನೆ ಹಿಂಗೆ. ಏಯ್ ಇಲ್ಲಿ ನೋಡು.
ಹಾಕಕ್ಕಾಗಲ್ಲ.
ಹಾ,
ಏಯ್
ಏನು ಇವೆಲ್ಲ ಫೀಲ್ಡ್ ಮಾಡ್ಬಿಟ್ಟೆ ನಾನು ಇಲ್ಲಿಗೆ ಬಂದಿರೋದು.
ಕೂದ್ಲು ಬಿಟ್ರಂದ್ರೆ
ಹಿಂಗಂತೆ, ಏಯ್ ಹಿಂಗಂತೆ.
ಹಿಂಗಂತೆ ಹಿಂಗಂತೆ
ಏಯ್ ಆರ್ ಸಿ ಬಿನ ಸಿ ಎಸ್ ಕೆ ಹೇಳ್ಬಿಟ್ಟು ಹೋಗು ಇಲ್ಲಿ.
ಹೇಳಲ್ಲ.
ನಿನ್ಗೆ ಏಯ್ ಹೇಳ್ಬಿಡು ಅವನ್ಗೆ, ನಾವ್ ಸರಿ ಇಲ್ಲ ಆಮೇಲೆ.
ಸಿ ಎಸ್ ಕೆ
ಹಾ ಏಯ್ ನಿನ್ಕೋ ನೀನ್ ಬೆಂಗಳೂರಲ್ಲಿರೋದು ಸಿ ಎಸ್ ಕೆ ಅಂದ್ರೆ
ಏಯ್
ಬೆಂಗಳೂರಲ್ಲಿ ಇದ್ರು ಸಿ ಎಸ್ ಕೆ. Dhoni
ಯಾಕೆ ಸಿ ಎಸ್ ಕೆ?
ಬಚಾವಾದ,
Dhoni
ಹಾ
ನನ್ ಕಡೆಯಿಂದ ಬಚಾವಾದ.
captain.
ಧೋನಿ ಇವ್ರ ಮನೆ ಕಟ್ಸ್ಕೊಟ್ಟವನೆ, ಅದಕ್ಕೆ ಇವ್ರ ಧೋನಿ ಧೋನಿ ಇವ್ರಿಗೆ ಊಟ ಇಸ್ಕೊಟ್ಟವನೆ, ಧೋನಿ ಇವ್ರಿಗೆ ಬಾತ್ರೂಮ್ ಕಟ್ಸ್ಕೊಟ್ಟವನೆ, ಅದ್ರಲ್ಲೇ ಇವ್ರು ಹೇಳ್ತದು.
ಮನೆ ಕಟ್ಸ್ಕೊಟ್ಟಿಲ್ಲ ನೀನು ಕೊಹ್ಲಿ ಮನೆ ಕಟ್ಸ್ಕೊಟ್ಟಿದ್ದಾನ ನೀನು? ಹೌದು. ಹ್ಮ್, ಬರ್ತೀರಾ ನೀವು ಹೇಳಕ್ಕ?
ಇಲ್ಲ ನೋಡು, ಮೊನ್ನೆ ಧೋನಿ ಜೊತೆ ಇಲ್ಲಿ ತಿಪ್ಪ ಆಯ್ತಾ ಇದ್ನಲ್ಲ, ಗೊತ್ತಿಲ್ವಾ?
ಅಭಿಮಾನಿ ಅಂತೀರ ನೀವು, ಇದೇ ತರ ಅನ್ಸ್ಕೊಳ್ಳೋದು ಕ್ಯಾಪ್ಟನ್ ಅಂದ್ರಿ.
ಏಯ್ ಏ ಆರ್ ಸಿ ಬಿ ಅನ್ನಮ್ಮ.
ಒಂದ್ ಮಾತು ಹೇಳ, ಧೋನಿ ಕ್ಯಾಪ್ಟನ್ ಅವ್ನು ಇರೋವರೆಗೂ ಸಿ ಎಸ್ ಕೆ ನಮ್ದು, ಆಯ್ತಾ?
ಹ್ಮ್ ಹಾ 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 ಅವ್ನು ಅದೇ ಮನೆ ಕಟ್ಸ್ಕೊಟ್ಟವನೆ, ಬಾತ್ರೂಮ್ ಕಟ್ಸ್ಕೊಟ್ಟವನೆ
ಹಾ,
ನಿಮ್ಗೆ ಕೊಹ್ಲಿ ಕಟ್ಸ್ಕೊಟ್ಟಿದ್ದಾನೆ, ಜೀವನ ಮಾಡಿ ಸಾಕ.
ಇವ್ರ ಜೊತೆ. ನಾನ್ ಕೊಹ್ಲಿ ಅಂತ ಹೇಳಿದ್ನ ನಿನ್ಗೆ?
ಹಾ, ಮತ್ತೆ ಆರ್ ಸಿ ಬಿ ಅಂತಿದ್ಯಾ?
ನಾನ್ ಕೊಹ್ಲಿ ಅಂತ ಹೇಳಿದ್ನಾ?
ಇನ್ನೊಂದೇನಿಲ್ಲ.
ಏಯ್ ನಿನ್ಕೋ ಇಲ್ಲಿ
ಹಾ, ನಿಮ್ ಬಚ್ಚ ಹೆಂಗೋ ನನ್ಗೆ ಇವಾಗ ಖುಷಿ, ಯಾಕೆಂದ್ರೆ ನನ್ ಕಡೆ
ನೋಡು, ಅವ್ನ್ ನನ್ಗೆ ಅಜೀಬ್ ಮಾಡ್ತಾವನೆ, ನನಗ್ ಸುಮ್ನೆ ಸೈಕ್ ಮಾಡ್ಬೇಡ ನನಗೆ,
ನನಗೂ ಸೈಕ್
ಇರ್ಲಿ.
ಹೇಳ್ತಾ ಇದೀನಿ.
ಮಾಡ್ಬೇಡಣ, ಇವಾಗ ಮೊದಲೇ ಟೆನ್ಷನ್ ಅಲ್ಲಿ ಇದೀನಿ, ಇನ್ನೂ ಟೆನ್ಷನ್.
ಇವಾಗ ನನ್ ನಾನ್ ನಿನ್ ಕಡೆ.
ಆಲ್ರೆಡಿ ನಾವು ಧೋನಿ ಫ್ಯಾನೇ.
ಹ್ಮ್ ಟೆನ್ಷನ್. ಏ
ಗುಂಡಿಗೆ ನೋಡು, ನೋಡಿ ಧೋನಿ ಫ್ಯಾನ್, ನಾವು ಧೋನಿ ಫ್ಯಾನೇ. ಇದು ಮಾಡ್ತಾ ಇರೋದು ನಾವು ತಮಾಷೆಗೆ. ಯಾರಾದ್ರೂ ಧೋನಿ ಫ್ಯಾನ್ಸ್ಗೆ ಹರ್ಟ್ ಆದ್ರೂ ನಾವು ಕ್ಷಮಿಸ್ಬೇಕು. ಮತ್ತೆ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗೂ ಏನಾದ್ರು ಹರ್ಟ್ ಆದ್ರೆ ಕ್ಷಮಿಸ್ಬೇಕು.
ಏ ಇಲ್ಲ.
ಹಾ ಒಂದ್ ಹಾಯ್ ಮಾಡ್ಬಿಡಿ, ಒಂದ್ ಹಾಯ್ ಮಾಡ್ಬಿಡಿ. ಇವ್ರಾಗ ಊಸ್ ಬಿಡ್ತಾವ್ರೆ.
ಅದಕ್ಕೆ ಸೈಡಿಗೆ ನೋಡ್ದೆ ನಾನು.
ಹೌದಾ? ಇವ್ರು ನೋಡಿ, ಏನು ನಾನ್ ನೋಡ್ಬಿಡಿ.